ನೋಡಿ ಸ್ನೇಹಿತರೆ, ನಾನು ತೋಟಕ್ಕೆ ಇಲ್ಲಿ ನೀರು ಕಟ್ತಾ ಇದ್ದೆ. ಹಾಗೆ ಟೈಮ್ ಆದ ನಮ್ಮ ಮಗಳು ನನಗೋಸ್ಕರ ತೋಟದ ಹತ್ರಕ್ಕೆ ನೀರು ತತ್ತಾವಳೆ. ಯಾಕೆಂದರೆ ಕರೆಂಟು ಟೈಮಿಂಗ್ಸ್ ಇಲ್ಲ, ಯಾವಾಗ ಯಾವಾಗ ಬರ್ತದೆ. ಆದ್ರಿಂದನೇ ತೋಟದ ಹತ್ರಕ್ಕೆ ಊಟ ಎತ್ಕೊಂಡು ಬರ್ತಾವಳೆ. ಮೊದಲು ಸ್ನೇಹಿತರೆಲ್ಲ ಡ್ರಿಪ್ ಮಾಡಿದ್ದು ತೋಟಕ್ಕೆಲ್ಲ, ಡ್ರಿಪ್ಪೆಲ್ಲ ಕಟ್ಕೊಬಿಟ್ಟು ನೀರು ಸರಿಯಾಗಿ ಹೋಯ್ತಾ ಇರಲ್ಲ, ಅದಕ್ಕೆ ಡ್ರಿಪ್ ಕಿತ್ತಾಕ್ಬಿಟ್ಟು ಇವಾಗ ಹಿಂಗೆ ಹಾಯಿಸ್ತಾ ಇದ್ದೀವಿ ರೇಷ್ಮೆ ತೋಟಕ್ಕೆ. ಯಾಕೆ ಅಂದರೆ ಹಿಂಗೆ ಹಾಯಿಸ್ತಾ ಹೋದರೆ ಡ್ರಿಪ್ ನೀರು ನಮಗೆ ಸಾಲ್ಟೇಜ್ ಆಗಲ್ತು, ನೇವಾಗಿ ಸೊಪ್ಪರ್ದೇ ಹೋಯ್ತು. ಚೆಕ್ ಮಾಡಿಕೊಂಡೆ ಇನ್ನೊಂದು ಡ್ರಿಪ್ಪೆಲ್ಲ ಕಟ್ಕೊಬಿಡ್ತು, ನೀರು ಏರದೆ ಹೋಯ್ತು ನೇವಾಗೆ. ಡ್ರಿಪ್ ಮಾಡುವಂಥವ್ರು ಸರಿಯಾಗಿ ಮಾಡಿಲ್ಲ, ದಪ್ಪ ಪೈಪ್ ಹಾಕ್ಬೇಕು, ಸಣ್ಣ ಪೈಪ್ ಹಾಕ್ಬಿಟ್ಟೆಲ್ಲ ಇದು ಮಾಡಿಬಿಟ್ರು. ಆದ್ದರಿಂದ ಈ ಥರ ಕಟ್ತಾಯಿದ್ದೀನಿ. ಈ ಊಟ ತಂದವಳೆ, ಈಗ ಊಟ ಮಾಡ್ತೀನಿ. ನಮ್ಮ ಹಳ್ಳೀಲಿ ನೋಡಿ ನಮಗೇನು ಇದಿಲ್ಲ ಈಗ, ತೋಟ ಅಂದರೆ ತೋಟ, ಎಲ್ಲಂದರೆ ಅಲ್ಲಿ ಕುತ್ಕೊಂಡು ಹಳ್ಳಿಯಲ್ಲಿ ಊಟ ಮಾಡ್ತಾ ಇರ್ತೇನೆ. ನೋಡಿ ತಟ್ಟೆ ತೊಳ್ಕೊಬರಕ್ಕೆ ಹೋಯ್ತಾವಳೆ ನೋಡಿ, ಬೋರ್ ನೀರಲ್ಲಿ ತೊಳ್ಕೊಂಡು ಬರ್ತಾವಳೆ ನೋಡಿ ತಟ್ಟೆನ. ಯಾವ ಥರ ತಂದವ್ರು ಊಟ ನೋಡಿ, ಏನು ತಂದವ್ರು ಅಂತ ನೋಡೋಣ ಬನ್ನಿ. ಏನು ಸ್ಪೆಷಲ್ ಇವತ್ತು ನಮ್ಮ ಮನೇಲಿ ಅಂತ ನಿಮ್ಗೆ ತೋರಿಸ್ತೀನಿ. ಎತ್ತವ್ರು ನೋಡಿ, ಬಡಿಸ್ಕೊಡ್ತಾರೆ ನೋಡಿ ಊಟನ ಯಾವ ಥರ ಅಂತ. ನಮ್ಮನೆ ಸ್ಪೆಷಲ್ ಇದೆ ಇವತ್ತು ಬಿರಿಯಾನಿ. ನಮಗಿದೆ ಬಿರಿಯಾನಿ ನೋಡಿ, ಇದೇ ನಮಗೆ ಫೈವ್ ಸ್ಟಾರ್ ಹೋಟ್ಲು. ಒಳ್ಳೆ ಸೊಪ್ಪಾಕಿ ಮಾಡವ್ರೆ ಪಲ್ಯ, ಮೂರು ಥರ ಪಲ್ಯ ಮಾಡವ್ರೆ, ಎರಡು ಥರ ನಿಂಬೆಹಣ್ಣು ಕೊಟ್ಬಿಡಿ. ಉಪ್ಸಾರು ಸ್ನೇಹಿತರೆ, ನಿಂಬೆಹಣ್ಣು ಹಿಂಡ್ಕೊಂಡು ಊಟ ಮಾಡ್ತಾರೆ. ಅದ್ರ ಮುಂದೆ ಒಂದು ಅಲ್ಲ, ಬಾಯಿ ನೀರು ಬತ್ತಾ ನನಗೆ ಆಗಲೇ. ಉಪ್ಸಾರು ಒಂದೇಟ್ಗೆನೆ ಹಸಿ ಕಾಳು ಹಾಕಿ ತೊಗರಿ ಕಾಳು ಹಾಕಿ ಮಾಡೋರು ನೋಡಿ, ಇದು ಭಾಳ ಟೇಸ್ಟ್ ಆಯ್ತು ಇದು. ಹ್ಞೂ ಈ ನಿಮ್ಗೆ ಯಾಕೆ ಗೊತ್ತಿ ವಿಡಿಯೋ ಮಾಡ್ತಾರೆ ಸ್ನೇಹಿತರೆ, ಈ ಸೊಪ್ಪು ಏನು ಸೊಪ್ಪು ಅಂತ ನಾನು ನಿಮ್ಗೆ ಹೇಳಿಲ್ಲ.
ಇಲ್ಲಿ ಐದು ಥರ ಸೊಪ್ಪು ಹಾಕವ್ರು ಮಾಡವ್ರೆ. ಐದು ಥರ ಸೊಪ್ಪು ಹಾಕಿ ಉಪ್ಸಾರು ಮಾಡಿರೋದು. ಬೇಲಿ ಮೇಲೆ ಸಿಗ್ತಾವಲ್ಲ ಹಿಂದಿನ ಕಾಲದವರು, ಆ ಥರದೊಂದು ಆಯ್ಕೆ ಮಾಡ್ಯವರು. ಒಂದು ಜಾಗಡಿ ಸೊಪ್ಪು, ಕಬ್ಳಿ ಸೊಪ್ಪು, ಕಿರ್ಕಿರೆ ಸೊಪ್ಪು, ಬೆರಕೆ ಸೊಪ್ಪು ಎಲ್ಲ ಈ ಥರ ಐದು ಥರ ಸೇರಿಸಿ ಮಾಡಿರೋವಂಥದ್ದು ಇದು. ಒಳ್ಳೆ ಟೇಸ್ಟ್ ಐತೆ, ಒಳ್ಳೆ ಚೆನ್ನಾಗೈತೆ. ನಮ್ಮ ರೈತರಿಗೆ ಸ್ನೇಹಿತರೆ, ಹಳ್ಳಿಯವ್ರಿಗೆ ಈ ಚಳಿಗಾಲದಲ್ಲಿ ಇದ್ರ ಮುಂದೆ ಒಂದು ಅಲ್ಲ. ಯಾಕೆ ಅಂದ್ರೆ ಉಪ್ಸಾರಲ್ಲಿ ಸ್ನೇಹಿತರೆ ಇಮ್ಯುನಿಟಿ ಪವರ್ ಅದೇ. ಇದೇನಪ್ಪ ಇವನು ಹಿಂಗೆ ಹೇಳ್ತಾನೆ, ಉಪ್ಸಾರಲ್ಲಿ ಇಮ್ಯುನಿಟಿ ಪವರ್ ಇದತ್ತೆ ಅಂತ ತಿಳ್ಕೊಂಡಿರ್ಬೋದು ನೀವು. ಆ ಖಾರ ಹರಿತಾರಲ್ಲ, ಖಾರಕ್ಕೆ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಹುಣಸೆಹಣ್ಣು, ಮೆಣಸು ಈ ಥರದೊಂದು ಒಳ್ಳೆ ಇಮ್ಯುನಿಟಿ ಪವರ್ ಕೊಡುವಂಥ ಪದಾರ್ಥನ ಹಾಕಿ ಕಲ್ ಮೇಲೆ ರುಬ್ತಾರೆ. ಕಲ್ ಮೇಲೆ ರುಬ್ಬಿದವ್ರು ಟೇಸ್ಟ್ ಜಾಸ್ತಿ. ಮಿಕ್ಸಿಲಿ ಆಡಿಸ್ರೆ ಅಷ್ಟಾಗೇನು ಟೇಸ್ಟ್ ಇರಲ್ಲ. ನೋಡಿ ಸೊಪ್ಪು ಸಖತ್ ಟೇಸ್ಟ್ ಆಯ್ತು ಇದು. ಆಮೇಲೆ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಉಪ್ಸಾರಿಗೆ ಭಾಳ ಟೇಸ್ಟು. ಲೆಕ್ಕ ಹಾಕೊಳ್ಳಿ ಅಲ್ಲಿ ಯಾವ ಥರ ಇರ್ತೈತೆ ಅಂದ್ಬಿಟ್ಟು ಇಮ್ಯುನಿಟಿ ಪವರ್ ಬರೋಕ್ಕೆ ಸಾಧ್ಯ ಅಂತ ಯಾವ ಥರ ಅಂತ. ಇನ್ನೊಂದು ಉಪ್ಸಾರನ್ನ ಒಗ್ಗರಣೆ ಮಾಡ್ತಾರೆ, ಕರಿಬೇವಿನ ಸೊಪ್ಪು ಹಾಕಿ ಬೆಳ್ಳುಳ್ಳಿ ಚಚ್ಚಿ ಹಾಕ್ಬಿಟ್ಟು, ಅದು ಇನ್ನೂ ಟೇಸ್ಟ್ ಕೊಡ್ತದೆ. ಅದೇ ಥರ ಮಾಡಿರೋದ್ರಿಂದ ಎಷ್ಟು ಪದಾರ್ಥ ಬೀಳ್ತು ಲೆಕ್ಕ ಹಾಕೊಳ್ಳಿ. ಉಪ್ಸಾರು ಅಂತ ಬಾಯಿ ಮಾತು ಕೇಳ್ಬಿಡ್ತೀರಿ. ನಿಮ್ಗೆ ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಇನ್ನೊಂದು ನಿಮ್ಗೆ ತಮಾಷೆ ಅನ್ಕೋಬೋದು ನಿಮಗೆ. ಇನ್ನೂ ಸ್ವಲ್ಪ ಸೊಪ್ಪು ತಿನ್ಕೊಬಿಡ್ತೀನಿ ತಡೀರಿ, ಮಾತಾಡ್ತೀನಿ. ಪಾನಿ ಅಂತ ಬಿಡಿಸ್ಕೋತಾರೆ ಎಲ್ಲಿ ಈ ಬೇಲ್ಪುರಿ ಮಸಾಲೆ ಪುರಿ ಅಂತ ಮಾಡ್ಬಿಟ್ಟು ತಿಂದ್ಬಿಟ್ಟು ಪಾನಿ ಅಂತ ಬಿಡಿಸ್ಕೋತಾರೆ. ಅದು ಯಾವ ಥರ ಮಾಡಿರ್ತಾರೆ ಏನು ಅಂತ ಗೊತ್ತಿಲ್ಲ. ಅವ್ರು ಬಿಡ್ತಾರೆ, ಬಿಡಿಸ್ಕೊಂಡು ಚೆನ್ನಾಗಿ ಕುಡಿದ್ಬಿಡ್ತಾರೆ. ಅದೇ ಮನೇಲಿ ಮಾಡಿದ್ರೆ ಹೊಟ್ಟೆಗೆ ಹೋಗಲ್ತು. ಏ ಉಪ್ಸಾರೆ ಅಂತಾರೆ ಕೆಲವೊಂದಿಷ್ಟು ಜನ, ತಿಳಿದಿರೋರು ಉಪ್ಸಾರೆ ಕೊಡಪ್ಪ ನಮ್ಗೆ ಅದೇ ಅಮೃತ ಅಂತಾರೆ. ಅದು ಶ್ರೇಷ್ಠನ ಇದು ಶ್ರೇಷ್ಠ ನೋಡಿ, ಇದ್ರ ಮುಂದೆ ಯಾವುದೂ ಇಲ್ಲ ಉಪ್ಸಾರು ಮುಂದೆ. ಇನ್ನೊಂದು ರೈಸ್ಗಂತೂ ಉಪ್ಸಾರು ಇನ್ನೂ ಸೂಪರಾಗಿರ್ತದೆ. ಹಸಿ ಕಾಳು ಹಾಕಿ ಮಾಡಿದ್ರಂತೂ ಸಖತ್ ಟೇಸ್ಟು. ಇದೇನೋ ಬಾಕ್ಸ್ ನೋಡಲಿಲ್ಲ ನಾನು, ಇದು ಸಾಂಬಾರೇ ತಂದವ್ರೆ ನೋಡಿ. ಈ ಥರ ನಾವು ಈ ಥರ ಪ್ರಕೃತಿಲಿ ಕುತ್ಕೊಂಡು ಆರಾಮಾಗೆ ಊಟ ಮಾಡ್ತೀವಲ್ಲ, ನಮ್ಗೆ ಯಾವುದೇ ಒಂದು ಜಂಜಾಟ ಇಲ್ಲ ಇಲ್ಲಿ. ಬಸ್ಸು, ಕಾರು, ಹೊಗೆ ಅಂತೆ, ವಾಯು ಮಾಲಿನ್ಯ ಅಂತೆ, ಶಬ್ದ ಮಾಲಿನ್ಯ ಅಂತೆ. ಹಳ್ಳಿ ಜೀವನದ ಮುಂದೆ ಯಾವುದೂ ಇಲ್ಲ ಕಣ್ರಿ, ಸತ್ಯವಾಗ್ಲೂ ಹೇಳ್ತೀನಿ. ಅದ್ರ ಮುಂದೆ ಬೇರೆ ಜೀವನ ಎಲ್ಲ ಸೊಳ್ಳೆ. ಹಳ್ಳಿ ಜೀವನನೇ ಜೀವನ, ಇದ್ರ ಮುಂದೆ ಯಾವುದೂ ಇಲ್ಲ. ಊಟ ಮಾತ್ರ ನೋಯಿಸ್ಬೇಡಿ ಯಾರೂ. ಕೆಲವೊಂದಷ್ಟು ಏನು ಮಾಡ್ತಾರೆ ಅಂದರೆ ಸ್ನೇಹಿತರೆ, ಈ ಜಾಗ ಸರಿಯಿಲ್ಲ, ಆ ಜಾಗ ಸರಿಯಿಲ್ಲ, ಇಲ್ಲಿಲ್ಲ ಅಂದ್ಬಿಟ್ಟು ಟೈಮ್ ಪಾಸ್ ಮಾಡಿಬಿಡ್ತಾರೆ, ಟೈಮ್ ಹೋಗೋಯ್ತದೆ. ಇನ್ನೊಂದಷ್ಟು ಜನ ಏನು ಮಾಡ್ತಾರೆ ಅಂದರೆ, ಏ ಇನ್ನೂ ಮುಂದೆ ಮಾಡೋ, ಇನ್ನೂ ಸ್ವಲ್ಪ ಮುಂದೆ ಮಾಡೋ, ಇನ್ನೂ ಸ್ವಲ್ಪ ಮುಂದೆ ಮಾಡೋ ಅಂದ್ಬಿಟ್ಟು ಅವ್ರು ಊಟ ಮಾಡೋ ಟೈಮಿಂಗ್ಸೇ ಮರ್ತ್ಬಿಟ್ಟು ಇನ್ನೂ ಮುಂದಕ್ಕೆ ಹೊಂಟಾಗಿರ್ತಾರೆ. ಟೈಮಿಂಗ್ಸ್ ಆಗಿರ್ತಾರೆ ಮೂರು ಗಂಟೆ ನಾಲ್ಕು ಗಂಟೆ ಆಗುತ್ತೆ. ಈ ಥರದೊಂದು ಊಟ ಯಾವತ್ತೂ ಮಾಡಬೇಡ್ರಿ ಆ ಥರ. ಯಾಕೆಂದರೆ ಹೊಟ್ಟೆ ನೋಯಿಸ್ಬೇಡಿ, ಎಷ್ಟೇ ಕಷ್ಟ ಬೀಳು ನಾವು ಕಷ್ಟ ಬೀಳೋದೇ ಹೊಟ್ಟೆಗಾಗಿ ಬಟ್ಟೆಗಾಗಿ. ಆದ್ದರಿಂದನೇ ಊಟ ಮಾಡೋಕ್ಕೆ ಮುಂದಕ್ಕೆ ಹೋಗಬೇಡಿ, ಎಲ್ಲಿ ಸಿಗ್ದಲ್ಲಿ ಊಟ ಮಾಡ್ಕೊಬೇಡಿ. ಯಾವತ್ತು ಊಟಕ್ಕೆ ಮುಂದೆ ಇರಬೇಕಂತೆ, ಮಾತು ಹಿಂದೆ ಇರಬೇಕಂತೆ. ಇದು ಇವತ್ತೊಂದು ನಮ್ಮ ಜೀವನ, ಅರ್ಧ ಜೀವನದ ನಿಮಗೆ ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ, ಚಾನಲ್ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ.